ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಸಂಜೆಯ ತಂಪಾದ ಗಾಳಿ ಪ್ರಕೃತಿಗೆ ತೊಟ್ಟಿಲು ತೂಗುವ ಹಾಗೆ ಇವತ್ತಿನ ಕಾರ್ಯಕ್ರಮವನ್ನು ನಾವು ಶ್ರೀ ಸ್ವಾಮಿ ವಿವೇಕಾನಂದ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನಲ್ಲಿ ಗುರುವಂದನಾ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮವನ್ನು ದಿನಾಂಕ 20-7-2025ರಂದು ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಕಾಲೇಜಿನ ಎಲ್ಲ ಮುಖ್ಯ ಅತಿಥಿಗಳಾದಂತಹ ಗುರುಗಳು ಆಗಮಿಸಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ಹಾಗೂ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರಲು ಬರುತ್ತಿದ್ದಾರೆ. ಕನ್ನಡದ ದೀಪ ಹಚ್ಚೇವು, ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ.
2006 ಮತ್ತು 7ನೇ ಸಾಲಿನ ವಿದ್ಯಾರ್ಥಿಗಳಾದ ನೀವು ಈ ದಿನ ಗುರುವಂದನಾ ಮತ್ತು ಸ್ನೇಹ ಸಮ್ಮಿಲನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಮೊದಲನೇದಾಗಿ ಈ ಕಾರ್ಯಕ್ರಮದ ಆಯೋಜನೆ ಮಾಡಿರುವಂಥ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸುವುದಕ್ಕೆ ಇಷ್ಟಪಡ್ತೀನಿ.
ನಾವು ಇತಿಹಾಸವನ್ನು ತಿರುಗಿ ನೋಡೋಕೆ ಹೋದರೆ, ನನ್ನ 30 ವರ್ಷ ಸರ್ವಿಸ್, 2025ಕ್ಕೆ 30 ವರ್ಷ. ನೀವು 17ರಿಂದ 18 ವರ್ಷ ಹಿಂದೆ ಈ ಕಾಲೇಜಿನಲ್ಲಿ ಓದ್ಕೊಂಡು ಹೋದಂಥ ವಿದ್ಯಾರ್ಥಿಗಳು. ಇದು ಒಂದು ಅಪರೂಪವಾದಂಥ ಒಂದು ಸಂಗಮ. ಸಂಗಮ ಅಂದರೆ ಒಟ್ಟು ಸೇರೋದು. ಯಾಕೆಂದರೆ ನೀವು 18 ವರ್ಷದ ಹಿಂದೆ ಅಂತಂದರೆ ನಾನಾ ಚೇಷ್ಟೆಗಳು ಮಾಡ್ತಾ ಇದ್ದಂಥ ವಯಸ್ಸು. ಆಲ್ಮೋಸ್ಟ್ ಎಲ್ಲರೂ ಅವಾಗೆಲ್ಲನೂ ಬ್ರಹ್ಮಚಾರಿಗಳು, ಈಗ ಎಲ್ಲರೂ ಗೃಹಸ್ಥರು. ಮನುಷ್ಯನ ಜೀವನದಲ್ಲಿ ನಾಲ್ಕು ಆಶ್ರಮಗಳಿರ್ತವೆ: ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ ಅಂತ ನಾಲ್ಕು ಆಶ್ರಮಗಳಿರ್ತವೆ. ಮನುಷ್ಯನ ಆಯುಸ್ಸನ್ನು 100 ವರ್ಷಗಳಿಗೆ ನಾವು ಮೊದಲು ಹೇಳ್ತಾ ಇದ್ವಿ. ಈಗ ಮನುಷ್ಯನ ಆಯುಷ್ ಪ್ರಮಾಣ ಅಷ್ಟಿಲ್ಲ, 100 ವರ್ಷ ಹೇಳ್ತಾ ಇದ್ವಿ. 10ಕ್ಕೆ ಬಾಲ್ಯ, 20ಕ್ಕೆ ಸ್ತ್ರೀಲೋಲ್ಯ, 30ಕ್ಕೆ ಪ್ರಾಬಲ್ಯ, 40ಕ್ಕೆ ಸಂಸಾರದಲ್ಲಿ ಸೌಶೀಲ್ಯ, 50ಕ್ಕೆ ಅರಳು, 60ಕ್ಕೆ ಇರುಳು, 70ಕ್ಕೆ ಮರಳು, 80ಕ್ಕೆ ಕೂಗು, 90ಕ್ಕೆ ತೂಗು, 100ಕ್ಕೆ ಸಾಗು. ಇದು ಮನುಷ್ಯನ 100 ವರ್ಷದ ಆಯುಸ್ಸು. ನೀವೆಲ್ಲ ಆಲ್ಮೋಸ್ಟ್ ಬ್ರಹ್ಮಚಾರ್ಯದಲ್ಲಿದ್ದಂಥವ್ರು. ಬ್ರಹ್ಮಚಾರ್ಯದಲ್ಲಿ ಈಗ ಎಲ್ಲ ಗೃಹಸ್ಥರಾಗಿ ನಿಮ್ಮದೇ ಆದಂಥ ಸಮಾಜದ ಒಂದು ಜವಾಬ್ದಾರಿಯುತವಾದಂಥ ಒಂದು ಸ್ಥಾನದಲ್ಲಿದ್ದು, ನಿಮ್ಮ ಒಂದು ಸಂಸಾರ, ನಿಮ್ಮ ವೃತ್ತಿ, ನಿಮ್ಮ ತಂದೆ ತಾಯಿಗಳ ಪೋಷಣೆ, ಮಕ್ಕಳ ಹಾಲನೆ ಪಾಲನೆ ಎಲ್ಲವೂ ನಿಮ್ಮ ಒಂದು ಜವಾಬ್ದಾರಿ.
ವಿದ್ಯಾರ್ಥಿಗಳ, ನನಗೆ ಮೊದಲಿಗೆ ನನಗೆ ಧನ್ಯವಾದ ಹೇಳಬೇಕಾಗಿರೋದು ನನಗೆ ಭಾರ್ಗವ ಸರ್ಗೆ. ಕಾರಣ ಯಾಕಂದ್ರೆ ನನಗೊಂದು ಅವಕಾಶ ಕೊಟ್ಟಿದ್ದಾರೆ. ನಾನು ಅವಾಗ ಬಿಸಿ, ನಿಮಗೆ ಗೊತ್ತಿರಬೇಕು, ನಾನು ಜೊತೆ ಒಂದು ದಿನ ಪೂರ್ತಿ ಒಂದು ದಿವಸ ಕಳೆದವನಲ್ಲ ನಾನು. ಯಾಕಂದ್ರೆ ನಾನು ಬರ್ತಿದ್ದೆ, ಓಡೋಗ್ಬಿಡ್ತಿದ್ದೆ, ಬರೋದು ಕ್ಲಾಸ್ ಮುಗಿಸ್ಕೊಂಡು ಹೊರಡೋದು. ಯಾಕಂದ್ರೆ ನಾನು ಆಗಲೇ ಶಾರದಾ ಕಾಲೇಜಿಗೆ ಹೋಗ್ತಾ ಇದ್ದೆ, Sharada girls college, boys college, degree college, ಅವುಗಳ ಮಧ್ಯೆ ಇಂಗ್ಲೀಷ್ ಬರಬೇಕಾಗಿದೆ. ಹಾಗಾಗಿ ನನಗೆ ಅಷ್ಟು ದೂರದಿಂದ ಬರ್ತಕ್ಕಂಥದಕ್ಕೆ ಅವಕಾಶ ಮಾಡಿಕೊಟ್ಟಂತ ನನಗೆ ಭಾರ್ಗವ ಸರ್ಗೆ ನನಗೆ ಅನಂತ ಅನಂತ ನಮಸ್ಕಾರಗಳನ್ನ ಹೇಳ್ತಾ ಇದ್ದೀನಿ. ಮೊದಲಿಗೆ ನನಗೆ ಯಾಕೆ ನಾನು ಹೇಳಬೇಕಾಗಿದೆ, ಯಾಕಂದ್ರೆ ನಿಮ್ಮೆಲ್ಲರನ್ನ ನಾನು ಭೇಟಿಯಾಗಿ ನನಗೊಂದು ಅಭ್ಯಾಸ, ನನಗೆ ನನಗೊಂದು ಅಭ್ಯಾಸ ಗೊತ್ತಿಲ್ಲ. ನಾನು ಹೊಸ ವಿದ್ಯಾರ್ಥಿಗಳನ್ನ ಮೀಟ್ ಮಾಡಬೇಕು, ಹೊಸ ಕಡೆ ಸುತ್ತಾಡಬೇಕು. ನನಗೆ ಇವಾಗಲೂ ಅಷ್ಟೇ, ಇವತ್ತು ಕೂಡ ನನಗೆ ಸ್ಟಾರ್ಟ್ ಮಾಡ್ತಕ್ಕಂಥದ್ದು, ನಾನು ದುಡ್ಡಿಗಾಗಿ ನಾನು ಟೀಚಿಂಗ್ ಪ್ರೊಫೆಷನ್ ಮಾಡೇ ಇಲ್ಲ, ಖಂಡಿತ ಸತ್ಯ ಇದೆ. ಯಾಕಂದ್ರೆ ನನಗೆ ನಮ್ಮ ಮನೆಗೆ ಬಂದಿರ್ತಕ್ಕಂಥ ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ನಾನು ಏನು ತಗೊಳ್ತೀರ ಪಾಠ ಮಾಡೋದು. ನಮಗೆ ರಾಜೇಂದ್ರ ಇದ್ದಾನೆ, ರಾಜೇಂದ್ರ ನೋಡಿದ್ರೆ ನನಗೆ ಜ್ಞಾಪಕ ಬರುತ್ತೆ, ಬಹಳಷ್ಟು ಕೂಡ ನಾನು ಜ್ಞಾಪಿಸ್ಕೊಳ್ತೀನಿ ನಾನು ಪಾಪ. ಯಾಕಂದ್ರೆ ಅವನು ಇಂಗ್ಲೀಷ್ ಕಲಿಯಕ್ಕೆ ಅಲ್ಲಿಂದ ನಮ್ಮ ಮನೆಗೆ 4 ಗಂಟೆಗೆ ಬರ್ತಾ ಇದ್ದ, ಅವಾಗ ಕುತ್ಕೊಳ್ತಿದ್ದಾನೆ ರಾಜೇಂದ್ರ. ಹಾಗೆ ನನಗೆ ಮುನ್ರಾಜ ಇದ್ದಾನೆ, ಮುನ್ರಾಜ ನಮ್ಮ ಮನೆಗೆ ಪಾಪ ಕ್ಲಾಸ್ ಮುಗಿಸ್ಕೊಂಡು ಬೆಳಗ್ಗೆ ಅಷ್ಟೊತ್ತಿಗೆ ಬರೋರು. ಹಂಗೆ ನನಗೆ ಅವ್ರು ಕಲಿಸೋದಂದ್ರೆ ಒಂದು ಉತ್ಸಾಹ. ಆ ಕಾರಣಕ್ಕೆ ಈ ಏರಿಯಾದಲ್ಲಿ ಭಾರ್ಗವ ಸಾಹೇಬ್ ನನಗೆ ಹಾಕೊಟ್ಟಿದ್ದ ತಳಹದಿ ನನಗೆ ಏನಾಯ್ತಂದ್ರೆ, ನಾನು 15 ವರ್ಷಗಳ ಕಾಲ ನಾನು ಸುಂದರಪಾಳ್ಯ ಕಾಲೇಜಿನ ಒಬ್ಬ ಲೆಕ್ಚರರ್ ಕೆಲಸ ಮಾಡೋದಕ್ಕೆ ನನಗೆ ಅವಕಾಶ ಸಿಕ್ತು. ಯಾಕಂದ್ರೆ ಇಲ್ಲಿ ಇರ್ತಕ್ಕಂಥ ಎಲ್ಲ ಗುರುಗಳನ್ನ, ಎಲ್ಲ ವಿದ್ಯಾರ್ಥಿಗಳನ್ನ ಪರಿಚಯ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಯಿತು. ಹಾಗೆ ನನಗೆ ಜೆ ಪ್ರಕಾಶ್ ಸರ್ ಹೇಳ್ತಾ ಇದ್ದಾರೆ ನನಗೆ, ಕೆಪಿ ಸರ್ ಏನಂತ ಹೇಳ್ತಾರೆ ಸರ್, YMP sir ಹೇಳ್ತಾ ಇದ್ದಾರೆ, ಈಗ ಬರ್ತಕ್ಕಂಥ ವಿದ್ಯಾರ್ಥಿಗಳು ಆ ಮಟ್ಟದಲ್ಲಿ ಇಲ್ಲ. ಯಾಕಂದ್ರೆ ಅವ್ರು ಸತ್ಯ, ಯಾಕಂದ್ರೆ ಈಗ ಮೀಡಿಯಾ ಬದಲಾಗೈತೆ, ನಮ್ಮ ಮುಂದೆ ಕಂಪ್ಯೂಟರ್ ಇದ್ದಾವೆ, ಅದರ ಜೊತೆಗೆ ಮೊಬೈಲ್ಸ್ ಇದಾವೆ. ಆಗ ಈಗ ಬರ್ತಕ್ಕಂಥ ವಿದ್ಯಾರ್ಥಿಗಳು ತೋರಿಸ್ತಕ್ಕಂಥ ಗೌರವಕ್ಕಿಂತ ಹಳೆ ವಿದ್ಯಾರ್ಥಿಗಳ ಗೌರವ, ಈಗ ನಾವು ಅಲ್ಲೇ ಬಂದ್ರೆ ಸಾಕಂತ ಕುತ್ಕೊಂಡು ಎತ್ಕೊಂಡು ನಿಂತ್ಕೊಳ್ತಾ ಇರಲಿಲ್ಲ. ಕರೆಕ್ಟ್. ಎಷ್ಟು ಸತಿ ಅದು ಕೂಡ ಅಷ್ಟೇ, ಒಂದು ಸತಿ ಈಗ ಭಾರ್ಗವ ಸರ್ ಕಾಣಿಸ್ ಸಾಕು, ದಡ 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 ಹುಡುಗರು ಓಡೋಗ್ತಾ ಇದ್ದಾರೆ. ಎಲ್ಲರೂ ಕೂಡ ಎಷ್ಟು ವಿನಯ ಇತ್ತು, ವಿಧೇಯತೆ ಇತ್ತು. ನನಗೆ ಅಷ್ಟು ದೂರದಿಂದ ನಾನು ಬಂದು ಪಾಠ ಮಾಡ್ತಕ್ಕಂಥ ನನಗೆ ಆಯಾಸ ಅನಿಸ್ತಾ ಇರಲಿಲ್ಲ. ನಿಮ್ಮ ಜೊತೆ ಖುಷಿಯಾಗಿ ಕಳೆದು ಹೋಗ್ತಾ ಇದ್ದೆ. ನೀವು ತೋರಿಸ್ತಕ್ಕಂಥ ಆಸಕ್ತಿ ನನಗೆ ಹೊಸ ಸ್ಪಿರಿಟ್, ನನಗೆ ಆಗ ಹೊಸ ಸ್ಪಿರಿಟ್ ಆಗ್ತಾ ಇತ್ತು. ಹಂಗಾಗಿ ಆ ನಿಮ್ಮ ಜೊತೆ ನಾನು ಕಳೆದಂಥ ಕ್ಷಣಗಳು ನನಗೆ ಬಹಳ, ನನಗೆ ಒತ್ತಡ, ಈಗಲೂ ಕೂಡ ಕೆಲಸ ಒತ್ತಡ, ಈಗ ಮಾಧವ ಕಾಲೇಜಲ್ಲಿ ವರ್ಕ್ ಮಾಡಿದ್ದೀನಿ, ಈಗ ಬರೋದೇ ಕಷ್ಟ. ಆದರೆ ನೀವು ಕರೆದ ಖುಷಿ ನನಗೆ. ಏನ್ ಕಾರಣ ಅಂದ್ರೆ ಹಳೆ ವಿದ್ಯಾರ್ಥಿಗಳಿಗೆ ಏನೇನಾಗಿದೆ ನೋಡ್ಬೇಕಂತ ಆಸೆ. ನಾನು ಹಾಕಿದಂಥ ಗಿಡ ಈಗ ಏನು ಹಣ್ಣು ಕೊಟ್ಟೈತೆ, ಈ ಸಮಾಜಕ್ಕೆ ಅವ್ರು ಏನು ಆಗಿದ್ದಾರೆ ಅಂತ ತಿಳ್ಕೊಂಡು ಬಹಳ ಕ್ಯೂರಿಯಾಸಿಟಿ ನನಗೆ. ಆ ಕಾರಣಕ್ಕಾಗಿ ನಾನು ಎದ್ದು ಬಿದ್ದಾದ್ರೂ ಕೂಡ ಬರಲೇಬೇಕು. ಇಲ್ಲ ಹೇಳ್ದೆ, ನಾನು ಖಂಡಿತ ಬಂದೇ ಬರ್ತೀನಪ್ಪ ಶ್ರೀನಿವಾಸ ಫೋನ್ ಮಾಡಿದಾಗ ಹೇಳಿದೆ. ಕಾರಣ ಏನಂತಂದ್ರೆ ನೀವು ಕೊಡ್ತಕ್ಕಂಥ ಸನ್ಮಾನಕ್ಕಿಂತ ಇಂಪಾರ್ಟೆಂಟ್ ಆಗಿ ನನ್ನ ವಿದ್ಯಾರ್ಥಿಗಳು ಈ ಸಮಾಜದ ಎಷ್ಟು ದೊಡ್ಡ ವ್ಯಕ್ತಿಗಳಾಗಿದ್ದಾರೆ ಅಂತ ನೋಡ್ಬೇಕಂತ ನನಗೆ ಆಸೆ ಇತ್ತು ನನಗೆ. ಆ ಕಾರಣಕ್ಕೆ ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಂತ ನಿಮ್ಗೆಲ್ಲರೂ ಕೂಡ ನನಗೆ ಅನಂತ ಅನಂತ ನಮಸ್ಕಾರ. ಯಾಕಂದ್ರೆ ನಿಮ್ಮನ್ನೆಲ್ಲ ನೋಡೋ ಭಾಗ್ಯ ನನಗೆ ಕೊಟ್ಟಿದ್ದೀರಿ, ನಿಮ್ಮ ಜೊತೆ ಕಳೀತಕ್ಕಂಥ ಭಾಗ್ಯಗಳನ್ನು ಕೊಟ್ಟಿದ್ದೀರಿ. ಆ ಕಾರಣಕ್ಕೆ ನೀವು ಸಮಾಜ ಒಳ್ಳೆಯ ವ್ಯಕ್ತಿಗಳಾಗಿ ಬದುಕ್ತಾ ಇದ್ದೀರಲ್ಲ, ಆ ಭಾಗ್ಯವನ್ನು ಕೊಟ್ಟಂತ ಈ ಸಭೆಗೆ ಈ ಮಾತನಾಡಕ್ಕೆ ಅವಕಾಶ ಕೊಟ್ಟ.
ಈ ಫೀಲ್ಡಲ್ಲಿ ಇದುವರೆಗೂ ಯಾರು ಮಾಡಲಿಲ್ಲ, ಅದಕ್ಕೆ ತುಂಬಾ ಸಂತೋಷವಾಗ್ತಾ ಇದೆ. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರು ದೇವರು ಎಲ್ಲ ಕಡೆ ಇರೋದಕ್ಕಾಗೋದಿಲ್ಲ, ಅದಕ್ಕೆ ಗುರುಗಳನ್ನ ಸೃಷ್ಟಿ ಮಾಡಿ. ನೀವೆಲ್ಲ ಈಗ ಹೇಳಿದ್ರೆ ನಿಮ್ಮನ್ನ ನೋಡಿದಾಗ ಎಲ್ಲ ಪಿಳ್ಳೆಗಳ ತರ ಇದ್ರೆ, ಇವಾಗ ನಾನ್ ನೋಡಿದ್ರೆ ನಿಮ್ಮನ್ನ ಭಯ, ನಿಮ್ಮನ್ನ ನೋಡಿದ್ರೆ ನಾನ್ ಭಯ ಪಡಂಗಾಗಿದೆ. ಈಗ ಈ ಕಾಲೇಜ್ ಬರೋವಾಗ ನಾವ್ ಈ ಕಡೆ ಹೋಗ್ತಾ ಇದ್ವಿ, ಮಾವಿನ ತೋಪ್ ಇರ್ತಾ ಇತ್ತು. ಅವಾಗ ಶ್ರೀನಿವಾಸ್ ಇವರೆಲ್ಲ ಜೊತೆಲಿ ಬರ್ತಾ ಇದ್ರು, ಗ್ಯಾಂಗ್ ಆಗಿ ಬರ್ತಾ ಇದ್ರು. ಈ ಪ್ರಿನ್ಸಿಪಾಲ್ ಅದನ್ನ ನೋಡ್ಬಿಟ್ಟು, ಏ ಏನ್ ಎಲ್ಲ YMP ಜೊತೆಲಿ ಹೋಗ್ತೀರಂತ ಬಸ್ ಹತ್ಸಕ್ ಬರ್ತಾ ಇದ್ರು. ಅವಾಗ ಕೆಲವು ಸಂದರ್ಭದಲ್ಲಿ ಆ ಪ್ರಿನ್ಸಿಪಾಲ್ ಅದನ್ನ ಕಂಟ್ರೋಲ್ ಮಾಡ್ಬಿಟ್ರು. ಆಮೇಲೆ ನಾನು ಹುಡುಗರನ್ನ ಕೇಳಿದ್ರೆ, ಏ ಯಾಕ್ರೆ ಹಿಂಗ್ ಬರ್ತಾ ಇದ್ರಿ, ಬರ್ತಾ ಇಲ್ಲ ಅಂದ್ರೆ, ಸರ್ ಪ್ರಿನ್ಸಿಪಾಲ್ ಸರ್ ಬೈದ್ರು, ಇರ್ಲೇ ಬಿಡು ಅಂತ ಹೇಳಿ ಇದ್ವಿ. ಅದಕ್ಕೆ ಗುರು ಅಂದ್ರೆ ಅದು ದೇವರ ಸಮಾನ. ಆ ಗುರುವಂದನ ಕಾರ್ಯಕ್ರಮ ಮಾಡಿದರೆ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಇವಾಗ ನನಗೆ ಎಷ್ಟು ಸಂತೋಷ ಆಗ್ತಾ ಇದೆ ಅಂದ್ರೆ, ಮಾಸ್ಟರ್ ಸಿನಿಮಾ ನೀವೆಲ್ಲ ನೋಡಿರ್ತೀರ, ಚಿರಂಜೀವಿ. ಆ ಮಾಸ್ಟರ್ ಸಿನಿಮಾ ಈಗ ಮಾಸ್ಟರ್ಗೆ ಏನ್ ಅನಿಸ್ತಾ ಇದೆ ಅಂದ್ರೆ, ಒಬ್ಬ ಸ್ಟೂಡೆಂಟು ಆ ಲೆವೆಲ್ಗೆ ಬರ್ಬೇಕು, ಆ ಡಾಕ್ಟ್ರು ಇಂಜಿನಿಯರು ಈ ಕೆಲಸಗಳೆಲ್ಲ ಒಂಥರ ಪೋಕ್ರಿ ಹಂಗಿರ್ತಾರೆ ಸ್ಟೂಡೆಂಟ್ ಲೈಫಲ್ಲಿ. ಅವೆಲ್ಲ ಲೆವೆಲ್ ಬಂದ್ಮೇಲೆ, ಸರ್ ನಾನು ಈ ತರ ಜಾಬಲ್ಲಿ ಇದ್ದೀನಿ, ಆ ತರ ಜಾಬಲ್ಲಿ ಇದ್ದೀನಿ ಅಂದ್ರಾಗ ಆ ಮಾಸ್ಟರ್ಗೆ ಅದೇ ಖುಷಿ. ಈಗ ಮಕ್ಕಳೆಲ್ಲ ಒಂದು ಲೆವೆಲ್ಗೆ ಬಂದಾಗ ತಂದೆ ತಾಯಿಗೆ ಎಷ್ಟು ಖುಷಿ ಆಗುತ್ತೋ ಆ ತರ ಖುಷಿ ಆಗುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀನಿವಾಸ್ ಒಂದು ವಾರದಿಂದ, ಸಾರ್ ನೀವು ಬರ್ಲೇಬೇಕು, ಅದು ನನಗೆ ಮರ್ತೋಗಿದ್ದೀನಿ. ಆ ಸಾರ್ ನೀವು ನನ್ನ ಹೆಗಲ ಮೇಲೆ ಕೈ ಹಾಕೊಂಡು ಹಂಗೆ ಹೋಗ್ತಾ ಇದ್ವಲ್ಲ ತೋಪಿಗೆ, ಅದು ಆ ಶ್ರೀನಿವಾಸ್ ಸರ್ ಅಂದ್ರೆ, ಏ ಹೌದು. ಆಮೇಲೆ ನೀವು ಜುಟ್ಟು ಬಿಟ್ಟಿದ್ರೆ ನಾನು ಜುಟ್ಟು ಬಿಟ್ಟೆ, ನಿಮ್ ತರ ಜುಟ್ಟು ಬಿಟ್ಟಿದೆ, ಏ ಈಗೆಲ್ಲ ಬಿಡಬಾರ್ದು, ನಾನ್ ಲೆವೆಲ್ ಬಂದ್ಮೇಲೆ ಬಿಡು ಅಂತ ಹೇಳಿದ್ರೆ ಅದು ಸರ್ ಅಂದ್ರು. ಅದು ಒಂಥರ. ಮತ್ತೆ ಆ ಸುನಿಲ್ ಇವಾಗ ನನ್ಗೆ ಸ್ಕ್ವಾಡ್ ಆಗಿ ಬಂದಿದ್ದಾರೆ, ಬಂಗಾರಪೇಟೆ ಕಾಲೇಜ್ ಎಕ್ಸಾಮ್ ಡ್ಯೂಟಿಗೆ ಬಂದ್ರು, ಸ್ಕ್ವಾಡ್ ಆಗಿ ಬಂದ್ರು. ಅವಾಗ ನಮ್ಗೆ ಎಷ್ಟು ಖುಷಿ ಆಗುತ್ತೆ. ಹಾಗೆ ವಿದ್ಯಾರ್ಥಿಗಳು ನಮಗಿಂತ ಲೆವೆಲ್ ಆಗಿ ಬಂದ್ರೆ ಅದು ನಮ್ಗೆ ಖುಷಿ ಆಗುತ್ತೆ. ಆ ರೀತಿ ನೀವು ಗುರುವಂದನಾ ಕಾರ್ಯಕ್ರಮ ಮಾಡಿದಿರಿ. ಮತ್ತೆ ವೇದಿಕೆಯಲ್ಲಿ ನೋಡಿ ಹಿರಿಯ ಉಪನ್ಯಾಸಕರು MHR ಅವ್ರ ಜೊತೆಲಿ ಇದ್ರೆ ಹೊಟ್ಟೆ ಉಣ್ಣಾಕ್ಬಿಡುತ್ತೆ, ಆ ತರ ನಗ್ಸೋದು. ಮತ್ತೆ ನಮ್ಮ ಇಂಗ್ಲೀಷ್ ಸರ್, ಮತ್ತೆ ನಮ್ ನೋಡಿ ನಮ್ಮ ಶಿವ ನಮ್ಮ ಸ್ಟೂಡೆಂಟ್ ನಮ್ಮ ಪಕ್ಕದಲ್ಲಿ ಕುತ್ಕೊಂಡೆ ನಮ್ಗೆ ಎಷ್ಟು ಖುಷಿ ಆಗುತ್ತೆ ಆ ತರ. ಮತ್ತೆ ಸೋಶಾಲಜಿ ಮಂಜುನಾಥ್ ಸರ್, ಇನ್ನೊಂದು ಮಂಜುನಾಥ್ ಸರ್ ಸೋಶಾಲಜಿ, ಶ್ರೀನಿವಾಸ್ ಸರ್ ಕೂಡ ನಮ್ಮ ಸ್ಟೂಡೆಂಟೇ. ಮತ್ತೆ ಆ ಸೋಶಾಲಜಿ ಸರ್ ಇವರು ಈಗೆಲ್ಲ ಗುರುಗಳಿದ್ದಾರೆ. ಗುರು ಸ್ಥಾನ ಪವಿತ್ರವಾದ ಸ್ಥಾನ. ಆ ಪವಿತ್ರ.
ಗುರುಬಲ ಅನ್ನೋದು ಇರ್ಬೇಕು. ಗುರುಗಳು ಕಾಣಿಸಿದಾಗ ನಿಮ್ಮ ನಾವು ಲಕ್ಷ ಕೊಡಿ, ನಾವು ನಿಮ್ಗೆ ಪಾಠ ಮಾಡಿದ್ದೀವಿ, ಕೆಲಸದಲ್ಲಿ ಇದ್ದೀರಿ, ಈಗ ಲಕ್ಷ ಸಂಪಾದಿಸಿದ್ರೆ ನಮ್ಗೆ ಕೊಡಿ ಅಂತ ನಾವು ಕೇಳಲ್ಲ. ಕನಿಷ್ಠ ನಾವು ಎಕ್ಸ್ಪೆಕ್ಟ್ ಮಾಡೋದು ಒಂದು ನಮಸ್ಕಾರ ಅಷ್ಟೇ. ನಮಸ್ಕಾರ ಸರ್ ಅಂದ್ರೆ ನಮ್ಗೇನೋ ಖುಷಿ. ನಮ್ಮ ಹುಡುಗ, ನಮ್ಮ ಸ್ಟೂಡೆಂಟ್ ಏನೋ ಹಿಂಗೆ ಹಿಂಗೆ. ಒಬ್ಬ ಹುಡುಗ ಅಲ್ಲಿ ಇಂಜಿನಿಯರ್ ಆಗಿ ಇದ್ದಾನೆ, ಮುಳುಬಾಗಿಲಲ್ಲಿ ಇದ್ದಾನೆ ಅವನು. ಇದು ಇಲ್ಲಿ ಸುಂಡ್ರಪಾಳ್ಯ ಅಂತ ಹಳ್ಳಿ. ಅವನು ಒಂದ್ಸಲ ನಾ ಗಾಡಿ ನಿಲ್ಲಿಸ್ಬಿಟ್ಟ, ಅಡ್ಡ ಬಂದು, ಏ ಯಾವ ನಾನು ಅಡ್ಡ ಗಾಡಿ ಹಾಕ ಯಾನ ಅಂತ ರೋಪ. ಸಾರ್ ನಾನು ಗಾಡಿ ನಿಲ್ಸಿದ್ದಲ್ಲ, ನಿಮ್ಮ ಹತ್ರ ಫೋಟೋ ಸೆಲ್ಫಿ. ನೀನ್ಯಾರಲ್ಲಿ ಸೆಲ್ಫಿ ತಗೊಳ್ಳೋಕೆ ಅಂದ. ಸಾರ್ ನಾನು ನಿಮ್ಮ ಸ್ಟೂಡೆಂಟು. ಎಲ್ಲಿ? ಹುಲ್ಕೂರಲ್ಲಿ. ಹೌದಾ ಅಂದ್ರೆ ನಾನು ಇವಾಗ ಇಂಜಿನಿಯರ್ ಕೆಲಸ ಮಾಡ್ತಾ ಇದ್ದೀನಿ ಸರ್, PUC ಬಿಟ್ಟ ಮೇಲೆ ನಾನು ಡಿಪ್ಲೊಮಾ ಮಾಡಿದೆ, ಆಮೇಲೆ ಇಂಜಿನಿಯರ್ ಆಗಿದ್ದೀನಿ ಅಂತ. ಹಂಗೆ ನೀವಾಗಿ ನೀವು ಗಾಡಿ ಇಟ್ಟು ಇಟ್ಟು ಅಡ್ಡ ಇಟ್ಟು ನಾನು ರೋಪ ಹಾಕಿದ್ರು ಕೂಡ ಅವನು ನಮ್ಮ ಗುರುಗಳು ಅನ್ನೋ ಅಭಿಮಾನ ಇತ್ತು ನೋಡಿ ಅದು. ಮತ್ತೆ ಬೆಂಗಳೂರಿಂದ ಒಬ್ಬ ಹುಡುಗ ಬರ್ತಾನೆ, ಅವನು ಲಾಯರ್ ಆಗಿ ಹೋಗಿದ್ದಾನೆ. ಅವನು ಮನೆಗೆ ಬಂದು ಹೂಗಳು ಹಣ್ಣುಗಳೆಲ್ಲ ತಂದು ಆಶೀರ್ವಾದ ತಗೊಂಡು, ಸಾರ್ ನಿಮ್ಮ ಆಶೀರ್ವಾದ ಬೇಕು ಅಂತ ಬರ್ತಾನೆ. ಅವಾಗ ಅವಾಗ ವರ್ಷಕ್ಕೂ 2 ವರ್ಷಕ್ಕೂ ಒಂದ್ಸಲ ಬರ್ತಾನೆ. ಏನು ಅಂದ್ರೆ ನಾನು ಇಂದ ಲಾಯರ್ ಆಗಿದ್ದೀನಿ. ಯಾಕೆ ಆ ಥರ ಅಂತಂದ್ರೆ ನಾನು ವಿದ್ಯಾರ್ಥಿಗಳಿಗೆ ಲಾಸ್ಟ್ ಕ್ಲಾಸ್ ಸೋಷಿಯಲ್ ದಿವಸ ಹೇಳ್ತಾ ಇದ್ದೆ, ನೀನ್ ಹಿಂಗ್ ಓದು, ನೀನ್ ಹಿಂಗ್ ಹೋಗು, ನೀನ್ ಹಿಂಗ್ ಹೋಗು ಅಂತ ಹೇಳ್ತಾ ಇದ್ದೆ. ಯಾಕಂದ್ರೆ ಅವ್ರನ್ನ ಸ್ಟಡಿ ಮಾಡ್ಬಿಡ್ತಾ ಇದ್ವಿ ನಾವು. ಅವ್ರ ಮೈಂಡ್ ಅನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡು, ಇವನಿಗೆ ಇಷ್ಟೇ ಮೈಂಡ್ ಇದೆ, ಇವ್ನು ಈ ಫೀಲ್ಡ್ ಅಲ್ಲಿ ಹೋಗ್ಲಿ, ಇವ್ನಿಗೆ ಇಷ್ಟೇ ಮೈಂಡ್ ಇದೆ, ಈ ಫೀಲ್ಡ್ಗೆ ಹೋಗ್ಲಿ ಅಂತ ಹೇಳ್ತಾ ಇದ್ದೆ ನಾನು. ಆಗ ಈ ಆನಂದ್ ಅಂತ ಒಬ್ಬ ಹುಡುಗ ಸೊನ್ನಾಡಿಯಿಂದ ಬರ್ತಾ ಇದ್ದ. ಅವನು 93, 94, 95 ಆ 3 ವರ್ಷ ಸತತವಾಗಿ 100% ರಿಸಲ್ಟ್ ಹುಲ್ಕೂರು ಕಾಲೇಜ್. ಯಾವಾಗ ರಿಸಲ್ಟ್ ಇಷ್ಟು ಬಂತು, ಇಡೀ ಡಿಸ್ಟಿಕ್ ಕಾಲೇಜುಗಳಲ್ಲಿ ಬರ್ಸಕ್ಕೆ ಶುರು ಮಾಡ್ಬಿಟ್ರು. ಇಲ್ಲಿ ಸ್ಟ್ರೆಂತ್ ಜಾಸ್ತಿ ಆಗೋಯ್ತು, ರೂಮ್ಗಳು ಕಡಿಮೆ, ನಮ್ಮ ರೂಮ್ ಚಿಕ್ಕ ಚಿಕ್ಕದು. ಯಾಕೆ ಈ ತರ ಅಂತಂದ್ರೆ, ಸರ್ ನಿಮ್ದು ರಿಸಲ್ಟ್ ಚೆನ್ನಾಗಿ ಬರ್ತದೆ, ಅದಕ್ಕೆ ನಾವು ಇಲ್ಲಿ ಬಂದಿದ್ದೀವಿ. ಆಮೇಲೆ ಶಾರದಾ ಕಾಲೇಜ್, ಬೇರೆ ಬೇರೆ ಕಾಲೇಜವರೆಲ್ಲ ನಿಮ್ಮ ಸ್ಟಾಫ್ ನಮ್ಗೆ ಕಳಿಸ್ಕೊಡಿ ಸರ್, ನಿಮ್ಮ ಸ್ಟಾಫ್ ನಮ್ಗೆ ಕಳಿಸಿ ಸರ್.
ಅಲ್ಲೇ ಸ್ವಲ್ಪ ಇಲ್ಲಿ ಸ್ವಲ್ಪ ಅಲ್ಲಿ ಮಾಡ್ಕೊಳ್ಳಿ ಅಂತ. ನಮಗೆ ಸ್ವಲ್ಪ ದಿನ ಹೋದ್ವಿ, ಶಾರದಾ ಕಾಲೇಜ್ ಹೋದ್ವಿ. ಆದರೆ ಇಲ್ಲಿಗೆ ನಾವು ಟೈಮ್ ಅಡ್ಜಸ್ಟ್ ಮಾಡೋಕೆ ಆಗ್ತಾ ಇಲ್ಲ, ಇಲ್ಲಿಂದ ಅಲ್ಲಿಗೂ ಅಲ್ಲಿ ಈ ಥರ. ಆಮೇಲೆ GR ಅಲ್ಲಿಗೆ ಹೋದ್ ಅಲ್ಲೇ ಇದ್ದೋಗ್ಬಿಟ್ರು. ಮತ್ತೆ KP ಅಂತ ಇದ್ರು ಫಸ್ಟು ಪೊಲಿಟಿಕಲ್ಗೆ, ಅವರು ಇಲ್ಲಿ ಬಿಟ್ಬಿಟ್ರು. ಹಂಗಾಗಿ ಬಹಳ ಇಲ್ಲಿ ರಿಸಲ್ಟ್ ಅಷ್ಟು ಚೆನ್ನಾಗಿ ನಾವು ತರಿಸ್ಕೊಡ್ತಾ ಇದ್ವಿ, ಅಷ್ಟು ಚೆನ್ನಾಗಿ ಪಾಠಗಳು ಮಾಡ್ತಾ ಇದ್ವಿ. ಆ ಹುಡುಗ ಆನಂದ್ ಅವನಿಗೆ ಸೀಟ್ ಸಿಕ್ಲಿಲ್ಲ. TC.
Kolar government ಕಾಲೇಜಲ್ಲಿ ಗೆಸ್ಟ್ ಲೆಕ್ಚರರ್ ಆಗಿ ನಾನು ಸೇರ್ಕೊಂಡಿದ್ದೆ. ಅಲ್ಲಿ ಸಹ 3 ವರ್ಷ ಮಾಡಿದೆ. ಅಲ್ಲಿ ಮಾಡ್ತಾ ಇದ್ದಂತೆ 2003ರಲ್ಲೇ ಮುಳಬಾಗಿಲು ಶಾರದಾ ಕಾಲೇಜಿಗೆ ಬಂದೆ. ಕೋಲಾರದಲ್ಲೂ ಮಾಡ್ತಿದ್ದೆ, ಶಾರದಾ ಕಾಲೇಜಲ್ಲೂ ಮಾಡ್ತಿದ್ದೆ. ಆನಂತರ ಕೋಲಾರನ್ನು ಪೂರ್ತಿ ಬಿಟ್ಬಿಟ್ಟೆ. ಬಿಟ್ಬಿಟ್ಟ ನಂತರದ ವರ್ಷ ಅಂದರೆ 2004ರಲ್ಲಿ ನಾನು ಶಾರದಾ ಕಾಲೇಜು ಮತ್ತು ಹುಲ್ಕೂರು ಕಾಲೇಜು ಎರಡೂ ಕಾಲೇಜಲ್ಲಿ ಮಾಡ್ತಿದ್ದೆ. ಶಾರದಾ ಕಾಲೇಜಲ್ಲಿ ವರ್ಕ್ ಲೋಡ್ ಜಾಸ್ತಿ ಇರೋದ್ರಿಂದ ನಾನು ಸ್ವಲ್ಪ ಲೇಟಾಗಿ ಬರ್ತಾ ಇದ್ದೆ. ಅದರಿಂದ ಇಲ್ಲಿ BTS ಸಾರು ಮತ್ತು ಭಾರ್ಗವ್ ಸಾರು ನನಗೆ ಅಡ್ಜಸ್ಟ್ ಆಗೋ ರೀತಿ ಅವರ್ಸನ್ನು ಹಾಕ್ಕೊಡ್ತಾ ಇದ್ರು. ಕೆಲವೊಂದು ಸಾರಿ ನಾನು ಬರೋಷ್ಟೊತ್ತಿಗೆ OMP MH ಹೊರಟೆ ಹೋಗಿರ್ತಾ ಇದ್ರು, ಅವ್ರು ಇರ್ತಾನೆ ಇರಲಿಲ್ಲ. ಕೆಲವೊಂದು ಸಾರಿ ಸಿಗ್ತಾನೂ ಇರಲಿಲ್ಲ ಅವ್ರು ನೋಡಲಿಕ್ಕೆ. ಮತ್ತು ಇನ್ನೊಂದು ವಿಷಯ ಏನಂದರೆ, ಒಂದು ವರ್ಷ ಕಲಾ ಮೇಡಮ್ ಅಂತ ಬರೋರು, ಅದಕ್ಕೆ ಮುಂಚೆ ಅವ್ರು ನನಗೆ ಪರಿಚಯನೇ ಇರಲಿಲ್ಲ. ನಾನು 2 ದಿವಸ ಬರ್ತಾ ಇದ್ದೆ, ಅವ್ರು 2 ದಿವಸ ಬರ್ತಾ ಇದ್ರು. ಒಂದು ವರ್ಷ ಪೂರ್ತಿ ನಾನು ಅವ್ರು ನೋಡೇ ಇಲ್ಲ. ಯಾಕೆಂದ್ರೆ ನಾನು ಬಂದಿದ್ದ ದಿವಸ ಅವ್ರು ಬರ್ತಿರ್ಲಿಲ್ಲ, ಅವ್ರು ಬಂದಿದ್ದ ದಿವಸ ನಾನು ಬರ್ತಿರ್ಲಿಲ್ಲ. ಲಾಸ್ಟಲ್ಲಿ ಫಂಕ್ಷನ್ ದಿವಸ ಸಾರು ನನಗೆ ಪರಿಚಯ ಮಾಡಿಕೊಂಡ್ರು, ಇವನೇ ನೋಡು ಕಲಾ ಮೇಡಮು ಸೋಷಾಲಜಿಗೆ ನಿನ್ನ ಜೊತೆ ಬಂದು ಪಾಠ ಮಾಡ್ತಾ ಇರೋರು ಅಂತ. ಆ ರೀತಿ ಈ ಒಂದು ಕಾಲೇಜಲ್ಲಿ ನಾನು ಕೆಲಸ ಮಾಡ್ತಾ ಇದ್ದಿದ್ದು. 3 ವರ್ಷ ಅಂದರೆ 2004ರಿಂದ 2007ರ ತನಕ ಈ ಕಾಲೇಜಲ್ಲಿ ನಾನು ಕೆಲಸ ಮಾಡಿದ್ದೀನಿ. ಆದರೆ ಕೆಲಸದಲ್ಲಿ ನಾನು ಯಾವಾಗಲೂ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀನಿ. ನಾನು Sharada college, Hulkur college, Kolar government college, ಹಾಗೆ ಮುಳಬಾಗಿಲಲ್ಲಿ ಗೌರ್ಮೆಂಟ್ ಬಾಯ್ಸ್ ಕಾಲೇಜು, ಹಾಗೆ ಚಿಂತಾಮಣಿ ಹತ್ರ ಪಟ್ಲಹಳ್ಳಿ ಅಂತಿದೆ, ಅಲ್ಲಿ ಸ್ವಲ್ಪ ದಿವಸ, ಅಂದರೆ ತುಂಬ ದಿವಸ ಮಾಡಲಿಲ್ಲ, ಅಲ್ಲಿ ಸ್ವಲ್ಪ ದಿವಸ ಮಾಡಿದೆ. ಎಲ್ಲ ಕಡೆ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀನಿ. ಆ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀನಿ ಅನ್ನೋ ಸಂತೃಪ್ತಿನೇ ಇದೆ ನನಗೆ. ಈ ಒಂದು ವೃತ್ತಿಯಲ್ಲಿ ತುಂಬ ಸಂತೋಷ ಆಗ್ತಾ ಇತ್ತು. ಮಕ್ಕಳ ಜೊತೆ ಅಂದರೆ ವಿದ್ಯಾರ್ಥಿಗಳ ಜೊತೆ ಕಳೆಯುವಂತಹ ಪ್ರತಿ ಕ್ಷಣ.
ಎಲ್ಲ ಹಾಗೆ ಇಲ್ಲಿ ನೋಡಿ ನೋಡಿ, ಹಾಗೆ ಇಟ್ಕೊ, ಹಾಗೆ ಇಟ್ಕೊ, ಹಾಗೆ ಇಟ್ಕೊ, ಹಾಗೆ ಇಟ್ಕೊ, ಹಾಗೆ ಇಟ್ಕೊ.
ಓಕೆ, ಎಲ್ಲರೂ ಮೂವರು ಕೊಡಿ, ಮೂವರು. ಪ್ರವೀಣ, ಏ ಪ್ರವೀಣ್, ಜಾಯಿನ್ ಜಾಯಿನ್ ಮೂವರ ಜಾಯಿನ್.
ಓಕೆ, ಇಲ್ಲಿ ನೋಡಿ, ಈ ಕಡೆ ಸರ್, ಇಲ್ಲಿ ನೋಡಿ ಸರ್.
ಸೀಲ್ಡ್ ಸೀಲ್ಡ್ ಕೊಡಿ, ಸೀಲ್ಡ್
ಹಾಂ,
ಸೀಲ್ಡ್ ಕೊಡಿ.
అన్నీ ఏంటప్ప.
ಎಲ್ಲ ಒಂದೇ ಸರಿ ಕೊಟ್ಬಿಡು. ಹಾಂ ಸರ್, ಇಲ್ಲಿ ನೋಡಿ. ಓಕೆ,
ಶಾಲ್ವೆ. ಅಲ್ಲಿ ಹೋಗಿ ದೂರ.
ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ. ಹಾಂ, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್, ಸ್ವಲ್ಪ ಕೆಳಗಡೆಗೆ ಇಲ್ಲಿ ನೋಡಿ.
ಓಕೆ.
ನೆಕ್ಸ್ಟ್ ಶಿವಕುಮಾರ್ ಸರ್ಗೆ ಇಲ್ಲಿ ಲೇಡೀಸು ಮುಂದೆ ಬರಬೇಕು, ಲೇಡೀಸು ಬಂದು ಸನ್ಮಾನ ಮಾಡಬೇಕು. ಮುಂದೆ ಬನ್ನಿ, ನೀವು ಬನ್ನಿ, ನೀವು ಬಂದು ಮಾಡಿ.
ಸ್ನೇಹಿತರಿಗೆ ಎಲ್ರಿಗೂ ವಂದನೆ ತಿಳಿಸ್ತಾ, ಇವತ್ತು ಇಲ್ಲಿ ಬಂದಿರೋ ವಿಷಯ ಕಾರ್ಯಕ್ರಮಕ್ಕೆ ತುಂಬ ತುಂಬ ಖುಷಿಯಾಗಿದೆ. ಈ ವರ್ಷಕ್ಕೆ ನಮ್ಮದು 18 ವರ್ಷ ಆಗಿದೆ ದ್ವಿತೀಯ PUC complete ಆಗಿ. 18 ವರ್ಷ, 18 ವರ್ಷ ಕಂಪ್ಲೀಟ್ ಆಗಿದೆ. ನಿಜವಾಗ್ಲೂ 2 ತಿಂಗಳಿಂದ ಒಂದು ಈ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು 2 ತಿಂಗಳಿಂದ ಹರಸಾಹಸ ಮಾಡಿ ಎಲ್ಲರನ್ನೂ ಒಂದು ಹತ್ರ ಮಾಡಿ ಕರೆಸಿ ಈ ಒಂದು ಕಾರ್ಯಕ್ರಮ ಇಷ್ಟೊಂದು ಯಶಸ್ವಿ ಆಗಕ್ಕೆ ಕಾರಣ ಆಯ್ತು ಅಂತ ನನ್ನ ಎಲ್ಲ ಆತ್ಮೀಯ ಸ್ನೇಹಿತರಿಗೆ ನನ್ನ ಪರವಾಗಿ, ಈ ವೇದಿಕೆ ಪರವಾಗಿ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಹಾಗೂ ನಮ್ಮ ಗುರುಗಳ ಆಶೀರ್ವಾದ ನಮಗೆ ಯಾವಾಗಲೂ ಬೇಕು. ಈ ಕಾರ್ಯಕ್ರಮ ಇನ್ನೂ ಅದ್ದೂರಿಯಾಗಿ ಆಚೆ ಪೆಂಡಲ್ ಹಾಕಿ ಸ್ವಲ್ಪ ಜೋರಾಗಿ ಮಾಡಬೇಕು ಅಂದ್ಕೊಂಡಿದ್ದೀವಿ. ಸ್ವಲ್ಪ ಇನ್ನ ನಾವು ನಮ್ಮ ಬ್ಯಾಚ್ 60 ಜನ ಇದೆ ಸರ್. 60 ಜನದಲ್ಲಿ ಸುಮಾರು ಒಂದು 30 ಜನ ಬಂದಿದ್ದೇವೆ. 60 ಜನನೂ ಬಂದಿದ್ರೆ ಇನ್ನೂ ಸ್ವಲ್ಪ ಅದ್ದೂರಿಯಾಗಿ ಮಾಡ್ಬೇಕಂತ ಅನ್ಕೊಂಡಿದ್ದೀವಿ. ಈ ಕಾರ್ಯಕ್ರಮ ಸ್ವಲ್ಪ ನಮ್ಮ ಮನಸ್ಸಿಗೆ ಪ್ರಕಾರ ಈ ಕಾರ್ಯಕ್ರಮ ಸ್ವಲ್ಪ ಚಿಕ್ಕದಾಯ್ತು. ತುಂಬಾ ಖುಷಿಯಾಗಿದೆ ನೀವೆಲ್ಲ ಬಂದಿದ್ದಕ್ಕೆ. ನಿಮ್ಮೆಲ್ಲರಿಗೂ ಪಾದಾಭಿವಂದನೆಗಳು ತಿಳಿಸ್ತಾ, ನಮ್ಮ ಸ್ನೇಹಿತರೆಲ್ಲರಿಗೂ ತುಂಬಾ ಖುಷಿಯಾಗಿದೆ ಎಲ್ಲರೆಲ್ಲರೂ ಬಂದಿದ್ದಕ್ಕೆ. ಅವ್ರಿಗೆಲ್ಲರಿಗೂ ನಾವು ವಂದನೆ ತಿಳಿಸ್ತಾ ಜೈ ಹಿಂದ್.
ಲೆಸನ್ ಬಂದಿತ್ತಲ್ಲ ಎಕನಾಮಿಕ್ಸ್ ಅಲ್ಲಿ, ಅದರಲ್ಲಿ each for all, all for each ಅಂತ ಬರ್ತಾ ಇದೆ. ಅಂದ್ರೆ ಒಬ್ಬನು ಎಲ್ರಿಗಾಗಿ, ಎಲ್ಲರೂ ಒಬ್ಬನಿಗಾಗಿ ಅಂತ. ಅದಕ್ಕೆ ಒಂದು ಪ್ರಾಜೆಕ್ಟ್ ವರ್ಕ್ ಆಗಿ ನಾನು ಆ ರೀತಿ ಮಾಡ್ತಾ ಇದ್ದೆ. ಅದನ್ನ ಬಳಸ್ಕೊಂಡು ವಿದ್ಯಾರ್ಥಿಗಳು ಎಕನಾಮಿಕ್ ಮೈಂಡ್ ಅನ್ನು ರೂಪಿಸ್ಕೊಂಡ್ರೆ ಯಾವತ್ತೂ ಅವರು ಆರ್ಥಿಕವಾಗಿ ಬಡವರಾಗೋದೇ ಇಲ್ಲ ಅಂತ ನನ್ನ ದೊಡ್ಡ ನಂಬಿಕೆ. ಹಂಗನ್ನಕ್ಕೆ ಒಬ್ಬ ಹುಡುಗ ವಿದ್ಯಾರ್ಥಿ ನಾನು ಹೇಳಿದ್ದೇನೆ ಫಾಲೋ ಮಾಡಿ, ಅಲ್ಲಿ ಎಲ್ಲೂರು ಕಾಲೇಜಲ್ಲಿ ವಿದ್ಯಾರ್ಥಿ, ನಾನು ಹೇಳ್ತಾ ಇದ್ದೆ, ಉಳಿತಾಯ ನೋಡೋ ತಿಂದಾಕ್ತೀರಾ ಕೇಕು ಬನ್ನು ಅದು ಇದು ಅಂದ್ಬಿಟ್ಟು, ಉಳಿತಾಯ ಮಾಡ್ಕೊಂಡು ಇಟ್ಕೊಳ್ಳಿ, ಮುಂದಕ್ಕೆ ಫ್ಯೂಚರ್ ನಿಮ್ಗೆ ಅನುಕೂಲ ಆಗುತ್ತೆ ಫ್ಯೂಚರಲ್ಲಿ ಅಂತ ಹೇಳ್ತಾ ಇದ್ದೆ. ಅವ್ನು ಕೂಡಿಸಿ ಇಟ್ಕೊಂಡು ಒಂದು ಹುಡುಗಿ 1500 ರೂಪಾಯಿ ಕೂಡಿಸಿ ಇಟ್ಕೊಂಡಿದ್ಲು ಕೂಲಿ ಮಾಡಿ, ಬಡ ಹುಡುಗಿ. 96% ರಿಸಲ್ಟ್ ಆ ಹುಡುಗಿದು. 96% ರಿಸಲ್ಟ್ ಬಂದ್ರು ಕೂಡ ಕಾಲೇಜಿಗೆ ಹೋಗೋಕ್ಕೆ ಫೀಸ್ ಇಲ್ಲ. ಅವಾಗ ನನ್ನ ಹತ್ರ ಕೇಳಿ ಆ ಅಮೌಂಟ್ ಇಸ್ಕೊಂಡು ಅದಕ್ಕೆ ನಾನು ಸ್ವಲ್ಪ ಸೇರಿಸ್ಕೊಟ್ಟೆ. ಕಾಲೇಜ್ಗೆ TCH ಹೋಗಿ ಸೇರ್ಕೊಂಡ್ರು. TCH ಆದ್ಮೇಲೆ ಅವಳಿಗೆ ಟೀಚರ್, ಇವಾಗ ಟೀಚರ್ ಆಗಿದ್ದಾಳೆ. ನಿಮ್ಮ ಒಂದು ಮಾತಿನಿಂದ ನೀವು ಹೇಳಿದ್ದರಿಂದ ನಾನು ಇದು ಇಷ್ಟು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಇಲ್ಲ ನಾವು ಅವ್ರಿಗೆ ಕಟ್ಟಿಲ್ಲ ಅಂತಂದ್ರೆ ಮನೆಯಲ್ಲಿ ಕೂಲಿ ಮಾಡ್ಕೊಂಡು ಇದ್ದೋಗ್ಬಿಡ್ಬೇಕಾಗಿ ಬಡತನ.
ಇನ್ನೊಬ್ಬ ಹುಡುಗ ಏನ್ ಮಾಡಿದಾನೆ, ನಂಬರ್ 1 ದಡ್ಡ ಅವನು. ಅವನೇನ್ ಮಾಡಿದಾನೆ, ಈ ಕೋಳಿಗಳನ್ನು ಸಾಕಿದ್ದಾನೆ, ಈ ಜಾವಿ ಕೋಳಿ ಅಂತ. ಅದನ್ನ ಈ ದುಡ್ಡು ಕಲೆಕ್ಟ್ ಮಾಡಿ ನನ್ನ ಹತ್ರ ಈಸ್ಕೊಂಡು ಈ ಕೋಳಿ ತಗೊಂಡು ಸಾಕಿ ಮರಿ ಮಾಡಿಸಿ ಮಾರಿ ಕುರಿಗಳು ತಗೊಂಡಿದ್ದಾನೆ. ಕುರಿ ಮೇಕೆಗಳು ಎರಡೆರಡು ಮರಿ ಹಾಕುತ್ತಲ್ಲ, ಮೂರ್ ಮೂರ್ ಮರಿ, ಆ ತರ ಮೇಕೆಗಳನ್ನು ಮಾಡಿಸ್ಕೊಂಡು ಇವಾಗ ಸೀಮೆ ಹಸುಗಳು ಮಾಡಿ 4 ಹಸುಗಳು ಮಾಡ್ಕೊಂಡು ಡೈರಿಗೆ ಹಾಲು ಹಾಕೊಂಡು ಜೀವನ ಮಾಡ್ತಾ ಇದ್ದಾನೆ. ಸೆಕೆಂಡ್ ಇಯರ್ ಫೇಲ್ ಅವನು. ಇವಾಗ ಸೆಕೆಂಡ್ ಇಯರ್ ಫೇಲ್ ಆದ್ರೂ ಕೂಡ ನನ್ನ ಜೀವನದಲ್ಲಿ ಆರಾಮಾಗಿದ್ದೀನಿ ಸರ್ ಅಂತ. ಹಂಗೆ ಎಕನಾಮಿಕ್ ಮೈಂಡ್ ಅನ್ನ ರೂಪಿಸ್ಕೊಂಡ್ ಬಿಟ್ರೆ ಬೇರೆಯವ್ರ ಹತ್ರ ಕೈ ಚಾಚೋ ಪ್ರಮೇಯನೇ ಬರೋದಿಲ್ಲ. ಈಗ ನಾನು ಪ್ರೈವೇಟ್ ಕಾಲೇಜಿಗೆ ಹೋಗ್ತಾ ಇದ್ರು ಕೂಡ ಗೌರ್ಮೆಂಟ್ ಕಾಲೇಜಿನಲ್ಲಿ ಕೆಲಸ ಮಾಡ್ತಕ್ಕಂಥ ಕೆಲವು ಫ್ರೆಂಡ್ಸ್ಗೆ ನಾನು ಸಾಲ ಕೊಟ್ಟಿದ್ದೆ. ಅವ್ರ ಸಾಲವನ್ನ ನನಗೆ ಬ್ಯಾಂಕಲ್ಲಿ ಹಾಕ್ತಾರೆ. ಅಲ್ಲಿಗೆ ಎಕನಾಮಿಕ್ ಮೈಂಡ್ ಅನ್ನೋದು ರೂಪಿಸ್ಕೊಳ್ಳೋದ್ರಲ್ಲಿ ಬೇರೆ ಸಬ್ಜೆಕ್ಟ್ ಅವರು, ಕನ್ನಡ, ಇಂಗ್ಲಿಷ್ ಬೇರೆ ಬೇರೆ ಸಬ್ಜೆಕ್ಟ್ ಅವರು. ಎಕನಾಮಿಕ್ ಮೈಂಡ್ ಅನ್ನು ರೂಪಿಸ್ಕೊಳ್ಳಿ ಅನ್ನೋ ಉದ್ದೇಶದ ಆ ರೀತಿ ಮಕ್ಕಳಿಗೆ ನಾನು ಹೇಳಿ ಇದು ಮಾಡ್ತಾ ಇದ್ದೆ. ಬಟ್ ಬಹಳ ಜನ ಅದನ್ನು ಉಪಯೋಗಿಸ್ಕೊಳ್ತಾ ಇದ್ರು, ಕೆಲವರು ಉಪಯೋಗಿಸ್ಕೊಳ್ತಾರೆ ಎತ್ಕೊಂಡು ತಿನ್ನಾಗ್ತಾ ಇದ್ರು. ಅದೇ ಅವ್ನು ಹೇಳ್ತಾ ಇರೋದು, ಅವನು ಜ್ಞಾಪಕ ಇಟ್ಕೊಂಡಿಲ್ಲ ನಾವು. ಹೀಗೆ ಈ ಕಾಲೇಜು ನನಗೆ ಲೈಫ್ ಕೊಟ್ಟಿದ್ದು. 93ರಲ್ಲಿ ಹೆಜ್ಜೆ ಇಟ್ಟಿದ್ದು ನಾನು. ಆದ್ರೆ ಈ ಕಾಲೇಜಿನಲ್ಲಿ ನಾನು ಡಿಸ್ಟ್ರಿಕ್ಟ್ ಫಸ್ಟ್ ರಿಸಲ್ಟ್ ಅನ್ಕೊಂಡಾಗ ಆಗಿಲ್ಲ, 96 ಲಾಸ್ಟ್. ಆದ್ರೆ 98, 97 ತೆಗೆದು ಆ ಕಾಲೇಜಲ್ಲಿ 3 ವರ್ಷ ಜಿಲ್ಲಾ ಪ್ರಥಮ ಸ್ಥಾನದಲ್ಲಿ ಎಕನಾಮಿಕ್ಸ್ ಅಂತ ಅದು ಸನ್ಮಾನ ಮಾಡಿದ್ರು ಕರೆಸಿ. ಆದ್ರೆ ಇಲ್ಲಿ ಮಾಡಿಲ್ಲ ಅನ್ನೋ ಒಂದು ಕೊರತೆ ಇರ್ತಾ ಇತ್ತು ನನಗೆ. ಯಾಕಂದ್ರೆ 97ಕ್ಕೆ ಲಾಸ್ಟ್ ಎಷ್ಟು ಮಾಡಿದ್ರು 96ಗೆ ನಿಂತೋಗ್ತಾ ಇತ್ತು, 98ಕ್ಕೆ ಬರಲೇ ಇಲ್ಲ. ಹಂಗಾಗಿ ನಾನು ಹುಡುಗರು ಹೊಡೆದು ಬಡ್ದು ಎಳ್ಕೊಂಬರೋಣ ಅಂದ್ರೆ ಅಷ್ಟಕ್ಕೆ ಹಿಂಗೆ ಭಯಪಟ್ಟು ಎಷ್ಟು ಓದಿದ್ರೆ ಅಣ್ಣ ಹೇಳ್ದಲ್ಲ ಬುಕ್ಕಿಂಗ್ ಇಟ್ಕೊಂಡು ಓದಿ ಓದಿ ಅಷ್ಟಕ್ಕೆ ಬಂದು ನಿಂತೋಗ್ತಾ ಇತ್ತು. ಹಾಗಾಗಿ ನಾವು ಸ್ವಂತ ದೃಷ್ಟಿಗಿಂತ ನಿಮ್ಮ ಒಂದು ಹಿತದೃಷ್ಟಿಯಿಂದಾಗಿ ನಾವು ಆ ರೀತಿ.
ಸಂಯುಕ್ತ ಪದವಿ ಪೂರ್ವ ಕಾಲೇಜಿನಲ್ಲಿ PUC ಮುಗಿಸಿ 2000 ಮೊರಾರ್ಜಿ ದೇಸಾಯಿ ಸ್ಕೂಲಲ್ಲಿ ಟೀಚಿಂಗ್ ಮಾಡ್ತಾ ಇದ್ದೆ. ಮಗು ಚಿಕ್ಕದಾಗಿರೋದ್ರಿಂದ ಮನೆಯಲ್ಲೇ ಇದ್ದೆ.
ಶ್ರೀನಿವಾಸ್, ಕೋಲಾರದಲ್ಲಿ, ಬೆಂಗಳೂರಲ್ಲಿದ್ದೇನೆ. ಟ್ರಾನ್ಸ್ಪೋರ್ಟೇಷನ್ ಕೆಲಸ ಮಾಡ್ತಾ ಇದ್ದೀನಿ ನಾನು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗೌರೀಶ್, ನಮ್ಮದು ಗನ್ನವರಲ್ಲಿ. ನಾನು BBM ಮಾಡಿದ್ದೇನೆ. ಬೆಂಗಳೂರಲ್ಲಿ MNC ಕಂಪ್ನಿಯಲ್ಲಿ ಒಂದು ಕ್ವಾಲಿಟಿ ಅನಲಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ.
ನಾನು ಗಂಧವನಹಳ್ಳಿಯಿಂದ BBM ಮಾಡಿದ್ದೀನಿ. ಈಗ BBMPಯಲ್ಲಿ ಕಂಪ್ಯೂಟರ್ ಆಪರೇಟರ್ ಕೆಲಸ ಮಾಡ್ತಾ ಇದ್ದೀನಿ.
ಕುಮಾರ್ ಅಂತ MA B.Ed ಮಾಡ್ಕೊಂಡು ಗೋಕುಲ್ ಕಾಲೇಜಲ್ಲಿ ಕೆಲಸ ಮಾಡ್ತೇನೆ, ಡಿಗ್ರಿ ಕಾಲೇಜ್.
ನಾನಿವಾಗ ಬೆಂಗಳೂರಲ್ಲಿ ಮೆಡ್ಪ್ಲಸ್ ಮೆಡಿಕಲ್ ಇನ್ಚಾರ್ಜ್ ಆಗಿ ಕೆಲಸ ಮಾಡ್ತೀನಿ.
ಅಂತ ನಾನು ಮೊದಲು ಬೆಂಗಳೂರಲ್ಲಿದ್ದೆ, VVR marketing ಅಲ್ಲಿ. ಈಗ ಪ್ರಸ್ತುತ ಮನೆ ಊರಲ್ಲೇ ಫಾರ್ಮಿಂಗ್ ಮಾಡ್ತೀನಿ.
ಹೆಸರು ರಮೇಶ್ ಅಂತ, ನಾನು ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ದೀನಿ.
ನನ್ನ ಹೆಸರು ಬಾಬು, KG ಬಂದಿದ್ದೀನಿ. ನಾನು ಸಿರಿಕಲ್ಚರ್ ಡಿಪಾರ್ಟ್ಮೆಂಟ್ ಮುಳಬಾಗಿಲಲ್ಲಿ ಕೆಲಸ ಮಾಡ್ತೀನಿ.
ನನ್ನ ಹೆಸರು ಚಲಪತಿ ಅಂತ. ನಾನು ಓಕುಟೆ ಮೆಟ್ರೋದಿಂದ ಬಂದಿದ್ದೀನಿ. ನಾನು ಓಲಾ ಮೋಟರ್ ಸೈಕಲ್ ಪ್ರೈವೇಟ್ ಲಿಮಿಟೆಡಲ್ಲಿ ಎಂಪ್ಲಾಯ್ ಕೆಲಸ ಮಾಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಹೆಸರು ಪ್ರವೀಣ್ ಕುಮಾರ್ ಅಂತ. ನಾನು ಕೊಂಡಾಡಿಯಿಂದ ಬಂದಿದ್ದೀನಿ. MNC company work ಮಾಡ್ತೇನೆ ಬ್ಯಾಂಗ್ಳೂರಲ್ಲಿ.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ರಾಜೇಶ್ ಟಿ ಗೊಲ್ಲಳ್ಳಿ ಅಂತ ಬಂದಿದ್ದೀನಿ. DA ಮತ್ತು BA complete ಮಾಡಿದ್ದೀನಿ. ಈ ಕೆ ಮೇಲೆ ರಿಲಯನ್ಸ್ ಏರಿಯಾ ಆಡಿಟರ್ ಆಗಿ ಕೆಲಸ ಮಾಡ್ತೀನಿ. ನನ್ನ ಹೆಸರು ಪ್ರವೀಣ್ ಅಂತ. ನಾನೊಬ್ಬ ಎಂಟರ್ಪ್ರೈನರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಕುಪ್ಪಗನಹಳ್ಳಿಯಿಂದ.
ನನ್ನ ಹೆಸರು ಜಯಭಾರತಿ.
ಮಾಡಿದೆ ಬೆಂಗಳೂರಲ್ಲಿ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮುನಿಕೃಷ್ಣ ಅಂತ, ಸುವರ್ಣದಿಂದ ಬಂದಿದ್ದೀನಿ. ನಾನು ಶ್ರೀ ದತ್ತ ಸಾಯಿ ಸ್ಕೂಲ್ ಆಫ್ ನರ್ಸಿಂಗ್ ಅಲ್ಲಿ GNM nursing ಮಾಡಿದೆ. ಮತ್ತೆ BA ಬಂದ್ಬಿಟ್ಟು ನ್ಯಾಷನಲ್ ಆರ್ಟ್ಸ್ ಕಾಲೇಜಲ್ಲಿ ಕಂಪ್ಲೀಟ್ ಮಾಡಿದೆ. ಮತ್ತೆ ಡಿಪ್ಲೊಮಾ ನರ್ಸಿಂಗ್ ಬಂದ್ಬಿಟ್ಟು BSc nursing ಬಂದ್ಬಿಟ್ಟು ಶ್ರೀ ದೇವರಾಜ ಅರಸು ಮೆಡಿಕಲ್ ಕಾಲೇಜಲ್ಲಿ ಕಂಪ್ಲೀಟ್ ಮಾಡಿದೆ. ಈಗ ಪ್ರೆಸೆಂಟ್ ನಾನು ಶ್ರೀ ಆರ್ ಎಲ್ ಜಲಪ್ಪ ಆಸ್ಪತ್ರೆಯಲ್ಲಿ ನರ್ಸಿಂಗ್ ಆಫೀಸರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಸರ್.
ಮಾಡಿದ್ದೀನಿ. ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ನನ್ನ ಹೆಸರು ರೇಖಾ, ಸುರಪಾಳದಿಂದ ಬರ್ತಾ ಇದ್ದೆ. ಇವಾಗ ಸದ್ಯಕ್ಕೆ ಕೋಲಾರ.
ನಾನು ವಿಶಾಲಾಕ್ಷಿ, NG Hulkur, ಇವಾಗ ಕುಪ್ಪಮಲ್ಲಿದ್ದೀನಿ.
ತುಂಬ ಓದ್ತಿದ್ರು. ಒಂದ್ಸಲ ನಮ್ಮ ಪ್ರಿನ್ಸಿಪಾಲ್ ಅವರು ಸರ್ ನನಗೆ ಹೊಡೆದು ಬಿಟ್ಟಿದ್ರು ಒಂದ್ಸಲ. ನಾನು ಮಕ್ಕಳಿಗೆ ಕರ್ಕೊಂಡು ಬಂದಿದ್ದೆ ಸರ್ ಒಂದ್ಸಲ. ಅದು ನಾನು ಮಾಡಿದ್ದೇನಲ್ಲ, ಬೇರೆ ಯಾರಿಂದನೋ ತೀಟ್ಲೆ ಮಾಡಕ್ಕೆ ಹೋಗಿ ಇಲ್ಲೇ ಹೊಡೆದಿದ್ರು ಚೆನ್ನಾಗಿ ಜ್ಞಾಪಕ ಇದೆ. ಸೊ ಅವರೆಲ್ಲ ಹೊಡೆದಿದ್ದಕ್ಕೆ ಏನೋ ಒಂದಷ್ಟು ಮಾತ್ರ ಈಗ ಬುದ್ಧಿ ಕಲ್ತಿದ್ದೀವಿ ಅಂತ ಅಂದ್ಕೊತಾ ಇದ್ದೀವಿ. ಇನ್ನೂ ಕಲಿಯೋದಿದೆ. ಯಾವಾಗಲೂ ನಿಮ್ಮ ಆಶೀರ್ವಾದ ನಮ್ಮ ಒಟ್ಟಿಗೆ ಇರಬೇಕು ಸರ್. Thank you.
ಆದರೆ ನಿಮ್ಗೆ ಗೊತ್ತಿಲ್ಲದೆ ಇರುವಂಥ ವಿಷಯ ಇನ್ನೊಂದೇನಪ್ಪ ಅಂತಂದ್ರೆ, ಮುನಿಕೃಷ್ಣ ಮಾತಾಡಿದ್ನು. ಮುನಿಕೃಷ್ಣ ಅವರ ತಂದೆ ಹನುಮಂತಪ್ಪ ಅಲ್ಲಪ್ಪ, ಮಂಜುಳಾ ಮುನಿಕೃಷ್ಣ ಇಬ್ಬರು ಬರ್ತಾ ಇದ್ದಿದ್ದ ಮನೆಯಿಂದ. ಅವರು ಆ ಮಕ್ಕಳ ಬಗ್ಗೆ ತಗೊಳ್ತಾ ಇದ್ದಂಥ ಕಾಳಜಿ, ಫೋನ್ ಇರಲಿಲ್ಲ, ಯಾವಾಗೂ ಬರೋರು. ನನಗೆ ಏನಪ್ಪ ಇಬ್ರು ಇಷ್ಟು ತಲೆ ತಿಂತಾನೆ ಅನ್ನೋ ಟೈಪ್ ಅಷ್ಟು ಕಾಳಜಿ ತಗೊಳ್ತಾ ಇದ್ರು. ಪೇರೆಂಟ್ಸ್ ಹಂಗೆ ಇರ್ತಾ ಇದ್ರು. ಪೇರೆಂಟ್ಸ್ ಕೂಡ ಅವಾಗ ಪೇರೆಂಟ್ಸು ಮಕ್ಕಳ ಬಗ್ಗೆ ಅಷ್ಟೊಂದು ಕಾಳಜಿ ತಗೊಂಡು ಯಾವಾಗೂ ಬರೋದು ಎಲ್ಲ ನಮಗೆಲ್ಲ ಆಲ್ಮೋಸ್ಟ್ ಎಲ್ಲ ನೀವು ಎಲ್ಲ ಎಷ್ಟು ಜನ ಇದ್ದೀರ, ಎಷ್ಟು ಜನ ಅಲ್ಲ, ಎಲ್ಲರ ಪೇರೆಂಟ್ಸು ನಮಗೆ ಇವಾಗೂ ಚೆನ್ನಾಗಿ ಜ್ಞಾಪಕ ಬರ್ತಾ ಇದೆ. ಹಂಗೆ ಹೇಳೋರು ಎಲ್ಲ ಅಷ್ಟು ಇನಿಷಿಯೇಟ್ ತಗೊಳ್ತಾ ಇದ್ರು. ಇವಾಗ ಪೇರೆಂಟ್ಸಲ್ಲೂ ಅಷ್ಟು ಉತ್ಸಾಹ ಇಲ್ಲ ಮಕ್ಕಳು ಇದ್ರ ಬಗ್ಗೆ, ಏನೋ ಒಂಥರ. ಈಗ ನಂಗೆ ಯಾರೋ ಫೋನ್ ಮಾಡೋರು, ಮಾಡಿಬಿಟ್ಟು ಸರ್ ಆ BTS చెప్పండి ಸರ್, ದಿನಾಮು ಮುಲ್ಲಂಗಡ್ಡೆ ಸಾರು వేస్తాರಂತ ಬರ್ತೀರಿ, ಗಾಡಿಗಳಲ್ಲಿ ಬರ್ತಾರೆ. ಈ ಗಾಡಿಗಳಲ್ಲಿ ಬರ್ತಾರೆ ಕೆಲವು ಹುಡುಗರು. ನಾವು ಹೋಯ್ತೀವಿ ಅಂತ ಕಾಂಪೌಂಡ್ ಆ ಕಡೆ ಗಾಡಿ ನಿಲ್ಲಿಸ್ಬಿಟ್ಟು ಬಂದು ಕ್ಲಾಸ್ ನೋಡ್ಕೊಂಡು ಗಾಡಿ ಎತ್ಕೊಂಡು ಹೋಗ್ತಾರೆ. ಈಗ ಮೊದಲು ಆ ಅಣ್ಣಯ್ಯ ವೆಂಕಟಾಪುರದಿಂದ ನಡ್ಕೊಂಡು ಬರೋದು ಇಲ್ಲಿಗೆ. ಬರೋವಾಗ ಸುಮ್ಮನೆ ಬರಲ್ಲ, ಬುಕ್ಕಿಂಗ್ ಓದ್ಕೊಂಡು ರೋಡ್ ಸೈಡಲ್ಲಿ ಬರೋದು. ನಾನು ಯಾವಾಗಲೂ ಹೇಳೋದು, ಏ ಬರೋವಾಗ ಹುಷಾರು, ಗಾಡಿಗಳು ಬರ್ತಾ ಇರ್ತವೆ, ಬಸ್ಸಲ್ಲಿ ಬರ್ತಾ ಇರ್ತವೆ, ನೀನು ನೋಡ್ಕೊಂಡು ಬುಕ್ ನೋಡ್ಕೊಂಡು ಬರ್ತೀಯಾ, ಎಲ್ಲಾದ್ರೂ ಗುದ್ಗಿದ್ದು ಬಿಟ್ಟಾರು ಅಂತ. ಅಂದರೆ ಅವರು ಅಷ್ಟು ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ. ಆಮೇಲೆ ಪಾಕೆಟ್ ಬುಕ್ ಒಂದು ಇಟ್ಕೊತಾ ಇದ್ದ ಅವ್ನು ಹಿಂದ್ಗಡೆ. ನಮ್ಮ ಇದು ಬರೀತಾ ಇದ್ರಲ್ಲ, ಏನು ಫೋನ್ ನಂಬರ್ ಬರೀತೀವಲ್ಲ, ಅಷ್ಟು ಚಿಕ್ಕ ಬುಕ್ಕನ್ನ ಕೀ ಪಾಯಿಂಟ್ಸ್ ಬರ್ಕೊಂಡ್ಬಿಡೋದು. ಶಂಕರಾಚಾರ್ಯ ಜನನ 788 ಕ್ರಿಸ್ತಶಕ, ತಂದೆ ಶಿವಗುರು, ತಾಯಿ ಆರ್ಯಾಂಬೆ, ಹಿಂಗೆ ಬರ್ಕೊಂಡ್ಬಿಡೋದು. ಬರ್ಕೊಂಡ್ಬಿಟ್ಟು ಆ ಪಾಕೆಟ್ ಬುಕ್ ಎಲ್ಲಾದ್ರೂ ಕೂತ್ಕೊಂಡ್ರೆ ಆ ಪಾಕೆಟ್ ಬುಕ್ ಎತ್ಕೊಳ್ಳೋದು, ಓದ್ಕೊಳ್ಳೋದು. ಈಗ ಮನೆಗೆ ಹೋಗಿ ಪೇರೆಂಟ್ಸ್ ಗಲಾಟೆ ಮಾಡಿದ್ರೆ 1 ಅವರ್ ಓದೋದೇ ಕಷ್ಟ. ಅವರು ಒಂದು 1 ಅವರ್ ಕೂಡ ವೇಸ್ಟ್ ಮಾಡ್ತಾ ಇದ್ರು, ಹಂಗಿರ್ತಾ ಇದ್ರು ಪೇರೆಂಟ್ಸು, ಹಂಗೆ ಇದ್ರು. ನೀವು ಹೇಳಿದ ಪೇರೆಂಟ್ಸ್ ಜ್ಞಾಪಕ ಬಂತು ನನಗೆ. ಅಷ್ಟೊಂದು ಕಾಳಜಿ ತಗೊಳ್ತಾ ಇದ್ರು ಎಲ್ಲ ಆಲ್ಮೋಸ್ಟ್ ಪೇರೆಂಟ್ಸ್ ಎಲ್ಲರೂ.
ಯಾಕಂದ್ರೆ ನಾವು ಮುಗಿಸುವಾಗ ತುಂಬಾ ಹಂತಗಳು ಮುಗಿಸ್ತೀವಿ. ಒಂದು ಪ್ರೈಮರಿ ಮುಗಿಸ್ತೀರಿ, ಆಮೇಲೆ ಹೈಸ್ಕೂಲು, ಆಮೇಲೆ ಕಾಲೇಜು, ಆಮೇಲೆ ಡಿಗ್ರಿ, ಆಮೇಲೆ ಡಬಲ್ ಡಿಗ್ರಿ. ಬಟ್ ಅದರಲ್ಲೂ ನಮ್ಗೆ ಆ ಒಂದು ಇದರಲ್ಲಿ ಯಾವ್ದು ನಮ್ಗೆ ತುಂಬಾ ನೆನಪು ಕಾಡುತ್ತೆ ಮತ್ತೆ ಯಾವ್ದು ನಮ್ಗೆ ಮತ್ತೆ ಮತ್ತೆ ನಾವು ಇನ್ನೊಬ್ರಿಗೆ ಅದ್ರ ಬಗ್ಗೆ ನಾವು ಹೇಳ್ತೀವಿ ಅಂತ ಇರೋದು ಅಂದ್ರೆ ಇದೆ ನಮ್ಗೆ ಯಾವ್ದು ಅಂದ್ರೆ PUC college. ಯಾಕೆ ಅಂತ ಒಂದು ಸಿಂಪಲ್ ಆಗಿ ಒಂದು ಎಕ್ಸಾಂಪಲ್ ಕೊಡ್ತೀವಿ. ನಮ್ಗೆ ಪ್ರೈಮರಿಯಲ್ಲಿ ಒಂದು ಒಳ್ಳೆ ಎಜುಕೇಶನ್ ಸಿಗ್ಲಿಲ್ಲ. ಹೇಗೆ ಅಂತ ಹೇಳಿದ್ರೆ, ನಾವು ಇದಕ್ಕೆ ಹೈಸ್ಕೂಲ್ ಬಂದಿದ ತಕ್ಷಣ ನಮ್ಮ ಟೀಚರ್ಸ್ ನಮ್ಗೆ ಬರೆಯೋದಕ್ಕೆ ಹೇಳ್ತಾ ಇದ್ದಾಗ ಕಾಮ ಅಂತ ಬರಿ ಅಂತ ಹೇಳಿದ್ರೆ ನಮ್ಗೆ ಗೊತ್ತಾಗ್ತಾ ಇರ್ಲಿಲ್ಲ. ಎಷ್ಟು ನಮ್ಗೆ ವೀಕ್ ಇತ್ತು ಅಂದ್ರೆ ನಮ್ದು ಪ್ರೈಮರಿ ಅಂತ ಹೇಳ್ಬಿಟ್ಟು ಕಾಮ ಅಂತ ಬರಿಬೇಕಾದ್ರೆ ನಾವು ಪಾಯಿಂಟ್ ಇಡ್ತಾ ಇರ್ಲಿಲ್ಲ, ಕಾಮ ಅಂತಾನೆ ಬರಿತಾ ಇದ್ವಿ. ಬಟ್ ಈ ಒಂದು ಅಲ್ಲಿಂದ ಬಂದು ನಾವು ತುಂಬಾ ಕಡಿಮೆ ಮಾರ್ಕ್ಸ್ ಮಾಡಿದ್ದು, ಸೆವೆಂತ್ ಇರ್ಬೋದು, ಅದಾದ್ಮೇಲೆ SLC ಇರ್ಬೋದು. ಬಟ್ ಈ ಕಾಲೇಜ್ ಬಂದ್ಮೇಲೆ ಎಕ್ಸಾಂಪಲ್ ಈಗ ನಾವು ತುಂಬಾ ಕಡಿಮೆ ಓದ್ತಾ ಇದ್ವಿ, ಪೂರ್ ಸ್ಟೂಡೆಂಟ್. ಬಟ್ ಈ ಕಾಲೇಜ್ ಬಂದ್ಮೇಲೆ ನಮ್ಗೆ ಯಾವ ರೀತಿ ಎಜುಕೇಶನ್ ಸಿಕ್ತು ಅಂತ ಹೇಳಿದ್ರೆ, ಆ ಟೈಮಲ್ಲಿ ನಾನು ಜಸ್ಟ್ ಪಾಸ್ ಆಗ್ತಾ ಬರ್ತಾ ಇದ್ದವನು ಈ ಕಾಲೇಜಲ್ಲಿ ಬಂದ್ಬಿಟ್ಟು ನಾನು 452 ಮಾರ್ಕ್ಸ್ ತೆಗೆದೆ. ಅಂದ್ರೆ ಎಷ್ಟೊಂದು ಚೇಂಜಸ್ ಈ ಕಾಲೇಜ್ ಕೊಡ್ತು ಅಂದ್ರೆ ಆ ಒಂದು ಎಕ್ಸಾಂಪಲ್ ಆಗುತ್ತೆ. ಅದಕ್ಕೋಸ್ಕರ ನಾವು ಎಷ್ಟೇ ಮುಂದೆ ಹೋಗ್ಲಿ, ಈಗಲೂ ನಾವ್ ಏನೇ ಮಾಡ್ತಾ ಇದ್ವಿ ಕೆಲಸದಲ್ಲಿ ನಮ್ ಚೇಂಜಸ್ ಕೊಡ್ತು, ನಮ್ಮ ಎಜುಕೇಶನ್ ಅಲ್ಲಿ ಚೇಂಜಸ್ ಬಂತು ಅಂತ ಹೇಳಿದ್ರೆ ಇಲ್ಲಿರೋ ಎಲ್ಲಾ ಟೀಚರ್ಸು ಅದಕ್ಕೆ ಕಾರಣ. ಅದಕ್ಕೋಸ್ಕರ ನಾವು ಇವ್ರನ್ನ ಸದಾ ನಮ್ಮ ಇದರಲ್ಲಿ ಮತ್ತೆ ಮತ್ತೆ ನಮ್ಗೆ ನೆನಪಾಗ್ತಾ ಇರುತ್ತೆ. ಅದಕ್ಕೋಸ್ಕರ ಇವ್ರ ಋಣ ನಮ್ಗೆ ತುಂಬಾ ಇದೆ. ಅದಕ್ಕೋಸ್ಕರ ಎಲ್ಲಾ ಟೀಚರ್ಸ್ಗೂ ನಾನು thanks.
Principal sir office room ಕರ್ದು ಹೋಗಿದ್ದು. ಸರ್, ನಾನು ತುಂಬಾ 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 ತೀಟೆ ಮಾಡ್ತಾ ಇದ್ದಾಗ ನಿಮ್ಮ ಬಾಬಾ ಸ್ಪೆಷಲ್ ಆಗಿ ಮಾತಾಡ್ಬೇಕು ಅಂತ ಕರೆದು ಮಕ್ಕಳು ನಮ್ಮ ಸರ್ ಆ ಥರ ಮಾಡೋದಕ್ಕೆ ನಾವು ಇವತ್ತು ಕರ್ಕೊತಿದ್ದೀವಿ. ಆದ್ರಿಂದ ಒಂದು ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗಿ ಒಳ್ಳೆ ರೀತಿಯಲ್ಲಿ ಬೆಳೀತಾ ಇದ್ದೀವಿ. ನಮ್ಮ MHL sir, ನಾನು ಪಾಠ ಮಾಡ್ತಾ ಇದ್ದಾಗ ಕಾಲೇಜಲ್ಲಿ ಕೂತ್ಕೊಂಡು ನಿಂತ್ಕೊಂಡಿದ್ದೆ, ಏನಮ್ಮ ಜಯಭಾರತಿ ನೀನು ನೋಡಕ್ಕೆ ಯಾರಾದ್ರೂ ಬಂದಿದ್ರು ಆ ಥರ ನೋಡ್ಕೊಂಡು. ನಮ್ಮ YMP ಸಾರು, ನಮ್ಮ ಶಿವು ಸಾರು, ಮಧುಸೂದನ್ ಸಾರು ಎಲ್ಲ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ನಾನು SLC ನಲ್ಲಿ ಜಸ್ಟ್ ಪಾಸ್ ಆಗಿದ್ದೆ.
ಜನನಿ ನ್ಯೂಸ್ಗೆ ಸ್ವಾಗತ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.